ಸ್ನೇಹಿತರೆ, ವಿ ಟಚ್ಗೆ ಸ್ವಾಗತ ಸುಸ್ವಾಗತ. ಮಾಹಿತಿ ಹಾಗೂ ಮನರಂಜನೆಗಾಗಿ V TOUCH ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸ್ನೇಹಿತರೆ, ಹಾವಿನ ದ್ವೇಷ ಹನ್ನೆರಡು ವರ್ಷ, ನನ್ನ ರೋಷ ನೂರು ವರ್ಷ ಅಂತ ಆರಂಭದಲ್ಲಿ ಹೇಳ್ಕೊಂಡು ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅಂತ ಹೇಳ್ದಂತ ಹಾಗೂ ನನ್ನ ಹಾಡು ನನ್ನದು, ನನ್ನ ರಾಗ ನನ್ನದು, ನನ್ನ ತಾಳ ನನ್ನದು ಅಂತ ಹೇಳ್ತಾನೆ. ಭೌತಿಕವಾಗಿ ನಮ್ಮನ್ನೆಲ್ಲ ಅಗಲಿ ದಶಕಗಳೇ ಕಳೆದರೂ ಕೂಡ ಇನ್ನೂ ಜನಮಾನಸದಲ್ಲಿ ಹಚ್ಚ ಹಸಿರಾಗಿ ಉಳಿದಿರುವಂತಹ ಕನ್ನಡಿಗರ ಪ್ರೀತಿಯ ಯಜಮಾನ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬಗ್ಗೆ ಈ ವಿಡಿಯೋ ನಿಮಗಾಗಿ. ಸ್ನೇಹಿತರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳಿಗೂ ಹಾಗೂ ಶುಭ ಕೋರಿದ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ತಮ್ಮ ಚಿತ್ರಗಳಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರನ್ನ ಹೇಳ್ಕೊಂಡು ವಿಷ್ಣು ಅಭಿಮಾನಿಗಳನ್ನ ಸೆಳೆದಂತ ಪರಭಾಷಾ ನಟ ನಟಿಯರ ಹುಟ್ಟುಹಬ್ಬಕ್ಕೆ ಶುಭಾಶಯನ ಕೋರ್ತಾರೆ. ಆದರೆ ಕರುಣಾಮಯಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರೋದಕ್ಕೂ ಅವರಿಗೆ ಸಮಯ ಇಲ್ಲ. ಕಾಲಾಯ ತಸ್ಮೈ ನಮಃ. ಸ್ನೇಹಿತರೆ, ವಿಷ್ಣು ಸರ್ ಬಗ್ಗೆ ಮಾತಾಡಬೇಕು ಅಂದ್ರೆ ಸಾಕಷ್ಟು ಸಮಯ ಹಿಡಿಯುತ್ತೆ. ಆದ್ರೂ ಕೂಡ ಎಷ್ಟು ಸಾಧ್ಯವೋ ಅಷ್ಟು ಸಂಕ್ಷಿಪ್ತವಾಗಿ ಆ ವಿಚಾರವನ್ನ ಹೇಳುವಂತ ಒಂದು ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಜಾತಿ ಮತ್ತು ಧರ್ಮ. ಇತ್ತೀಚಿನ ದಿನಗಳಲ್ಲಿ ಬೆಳೆಯೋ ತನಕ ಸೆಲೆಬ್ರಿಟಿಗಳಾಗಿರ್ಬೋದು, ದೊಡ್ಡ ದೊಡ್ಡ ನಟರಾಗಿರ್ಬೋದು, ಕಲಾವಿದರಿಗೆ ಜಾತಿ ಧರ್ಮ ಎಲ್ಲ, ಕಲಾವಿದರೆಲ್ಲ ಒಂದೇ ಕುಟುಂಬ ಅಂತ ಹೇಳ್ಕೊಂಡು ಬೆಳೀತಾರೆ. ಬೆಳೆದು ದೊಡ್ಡ ನಟರಾದ ಮೇಲೆ ಅವ್ರು ಮಾಡೋ ಕೆಲಸ ಬೇರೆ ರೀತಿಯೇ ಆಗಿದೆ. ಜಾತಿಯ ಸಮಾವೇಶಗಳಲ್ಲಿ ಭಾಗವಹಿಸ್ತಾರೆ ಮತ್ತು ಜಾತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾರೆ. ಆದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಎಂದಿಗೂ ಕೂಡ ಜಾತಿಯ ಹೆಸರಿನಲ್ಲಿ ಎಂದೂ ಹೋದವರಲ್ಲ, ಜಾತಿ ಧರ್ಮದ ಹಿಂದೆ ಹೋದವರಲ್ಲ. ಎಲ್ಲರನ್ನು ಸಮಾನವಾಗಿ ಕಾಣ್ತಿದ್ದಂತ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಿಜವಾಗಿಯೂ ಕಲಾದೇವಿಯ ಮಗನಾಗಿಯೇ ಕೊನೆಯವರೆಗೂ ಉಳ್ಕೊಂಡ್ರು ಮತ್ತು ನಿಜವಾದ ಜಾತ್ಯತೀತ ನಾಯಕನಾಗಿ ಜನರ ಮನಸ್ಸಿನಲ್ಲಿ ಇಂದಿಗೂ ಉಳ್ಕೊಂಡಿದ್ದಾರೆ. ದಾನ ಧರ್ಮ ಮತ್ತು ಪ್ರಚಾರ. ಇತ್ತೀಚಿನ ದಿನಗಳಲ್ಲಿ ನೂರು ರೂಪಾಯಿ ದಾನ ಮಾಡಿ ಸಾವಿರ ರೂಪಾಯಿಯಷ್ಟು ಪ್ರಚಾರನ ಪಡ್ಕೋತಾರೆ. ಅಂತದ್ರಲ್ಲಿ ಬಲಗೈ ಕೊಟ್ಟಿದ್ದನ್ನ ಎಡಗೈ ಗೊತ್ತಾಗ್ಬಾರ್ದು ಅನ್ನುವಂತ ರೀತಿನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಲಕ್ಷಾಂತರ ಜನರಿಗೆ ಸಹಾಯವನ್ನ ಮಾಡಿದ್ದಾರೆ. ಸಾಕಷ್ಟು ಜನರಿಗೆ ಜೀವನವನ್ನ ಕಟ್ಕೊಟ್ಟಿದ್ದಾರೆ. ಎಷ್ಟೋ ಜನ ಸೆಲೆಬ್ರಿಟಿಗಳು ಐನೂರು ಕೋಟಿ, ಸಾವಿರ ಕೋಟಿ, ಹೀಗೆ ಕೋಟಿ ಕೋಟಿ ಗಟ್ಟಲೆ ಉಳಿಸಿ ಹೋಗಿದ್ದಾರೆ, ದುಡ್ಡನ್ನ ಇಟ್ಕೊಂಡು ಇದ್ದಾರೆ. ಆದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಏನ್ ಉಳಿಸೋಗಿದ್ದಾರೆ ನಿಮ್ಗೆಲ್ಲ ಗೊತ್ತಿದೆ. ಅವ್ರು ಉಳಿಸೋಗಿರೋದು ಅಭಿಮಾನಿಗಳ ಕೋಟಿ ಕೋಟಿ ಪ್ರೀತಿ ಮಾತ್ರ. ವೈಯಕ್ತಿಕ ಮತ್ತು ಸಾರ್ವಜನಿಕ ಬದುಕು. ಡಾಕ್ಟರ್ ವಿಷ್ಣುವರ್ಧನ್ ಅವರ ವೈಯಕ್ತಿಕ ಮತ್ತು ಸಾರ್ವಜನಿಕ ಜೀವನ ತೆರೆದ ಪುಸ್ತಕದ ರೀತಿ. ಸ್ತ್ರೀಯರನ್ನ ಬಹುವಚನದಲ್ಲೇ ಸಂಬೋಧಿಸುತ್ತಿದ್ದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಅವರ ವೈಯಕ್ತಿಕ ಜೀವನವೂ ಕೂಡ ಅಷ್ಟೇ ಸುಂದರವಾಗಿತ್ತು. ಯಾವುದೇ ಅಕ್ರಮ ಸಂಬಂಧಗಳಿಲ್ಲ, ವಿವಾಹ ವಿಚ್ಛೇದನದ ಸುದ್ದಿಗಳಿಲ್ಲ, ಹೆಂಡತಿಯನ್ನ ಪೀಡಿಸಿಲ್ಲ, ಕಿರುಕುಳ ಕೊಟ್ಟಿಲ್ಲ. ವಿಶ್ವ ಚಿತ್ರರಂಗದಲ್ಲೇ ಇಂತಹ ವ್ಯಕ್ತಿ ಮತ್ತೊಬ್ಬ ಸಿಗೋದಿಲ್ಲ. ಇವರು ಕನ್ನಡ ಚಿತ್ರರಂಗದ ಮರ್ಯಾದೆ ಪುರುಷೋತ್ತಮ ಶ್ರೀರಾಮ ಅಂದ್ರೆ ತಪ್ಪಾಗ್ಲಾರ್ದು ಸ್ನೇಹಿತರೆ. ಮಕ್ಕಳಾಗ್ಲಿಲ್ಲ ಅಂತ ಕೊರಗ್ಲಿಲ್ಲ, ಮತ್ತೊಂದು ಮದುವೆ ಆಗ್ಲಿಲ್ಲ. ದತ್ತು ಸ್ವೀಕಾರ ಮಾಡಬೇಕಾದ್ರೂ ಇಬ್ಬರು ಹೆಣ್ಣು ಮಕ್ಕಳನ್ನ ದತ್ತು ಮಕ್ಕಳಾಗಿ ಪಡೀತಾರೆ. ಇಂತಹ ವ್ಯಕ್ತಿತ್ವ ಇರೋ ವ್ಯಕ್ತಿ ಅಪರೂಪದಲ್ಲಿ ಅಪರೂಪ ಅಂದ್ರೆ ತಪ್ಪಾಗ್ಲಾರ್ದು.
ಅರವತ್ತು ವರ್ಷ ದಾಟಿರುವಂತ ನಟರು ವಾರಸ್ದಾರ ಬೇಕು ಅಂತೇಳಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಮೊರೆ ಹೋಗ್ತಾ ಇರೋಂಥ ಈ ಸಂದರ್ಭದಲ್ಲಿ ನಿಜವಾಗ್ಲೂ ವಿಷ್ಣು ಸಾರ್ ಗ್ರೇಟ್ ಅಂದ್ರೆ ತಪ್ಪಾಗ್ಲಾರ್ದು. ಪ್ರಶಸ್ತಿ ಮತ್ತು ಗೌರವಗಳು. ಸ್ನೇಹಿತರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಹಲವು ರಾಜ್ಯ ಪ್ರಶಸ್ತಿಗಳು ಹಾಗೂ ಫಿಲ್ಮ್ ಫೇರ್ ಪ್ರಶಸ್ತಿಗಳು ಬಂದಿವೆ, ನಿಮ್ಗೆಲ್ಲ ಗೊತ್ತೇ ಇದೆ. ಆದರೆ ಅವರ ಯಾವುದೇ ಚಿತ್ರಕ್ಕೆ ರಾಷ್ಟ್ರೀಯ ಶ್ರೇಷ್ಠ ನಟ ಪ್ರಶಸ್ತಿ ಬಂದೇ ಇಲ್ಲ. ಹೀಗಾಗಿ ಪ್ರಶಸ್ತಿಯ ಮೇಲೆ ಅನುಮಾನ ಮೂಡೋದು ಸಹಜ. ಯಾಕೆಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಅಭಿನಯಿಸಿರುವಂತಹ ಮುತ್ತಿನಾರ ಅಂತ ಅದ್ಭುತವಾದ ನಟನೆಯ ಚಿತ್ರಕ್ಕೂ ಕೂಡ ರಾಷ್ಟ್ರ ಪ್ರಶಸ್ತಿ ಬಂದಿಲ್ಲ ಅಂದ್ರೆ ಆಶ್ಚರ್ಯ ಆಗುತ್ತೆ. ಜೊತೆಗೆ ಅಕ್ಕಪಕ್ಕದ ರಾಜ್ಯದ ಸಹ ಕಲಾವಿದರಿಗೆಲ್ಲ ಪದ್ಮಶ್ರೀ, ಪದ್ಮಭೂಷಣನ ಕೊಟ್ಟಿದ್ದಾರೆ. ಆದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅಂತ ಮೇರು ನಟನಿಗೆ ಇದುವರೆಗೂ ಪದ್ಮಶ್ರೀ ಆಗ್ಲಿ ಪದ್ಮಭೂಷಣ ಆಗ್ಲಿ ಪ್ರಶಸ್ತಿಗಳು ಬಂದಿಲ್ಲ. ಆದ್ರೂ ಅಭಿಮಾನಿಗಳಾಗ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಆಗ್ಲಿ ಯಾವತ್ತೂ ಚಿಂತೆ ಮಾಡಿಲ್ಲ. ಪ್ರಶಸ್ತಿಗಳು ಗೌರವಗಳು ಕೇಳಿ ಪಡೆಯೋದಲ್ಲ ಅನ್ನೋದು ವಿಷ್ಣು ಸಾರ್ ಮತ್ತು ಅಭಿಮಾನಿಗಳ ಅಭಿಪ್ರಾಯವಾಗಿತ್ತು. ವಿಷ್ಣುವರ್ಧನ್ ಅವರು ಯಾವತ್ತೂ ಇಮೇಜ್ಗೆ ಅಂಟಿಕೊಂಡು ಕೂತವರಲ್ಲ. ಅವರು ಮಾಸ್ ಚಿತ್ರಗಳನ್ನು ಮಾಡಿದ್ದಾರೆ, ಕ್ಲಾಸ್ ಚಿತ್ರಗಳನ್ನು ಮಾಡಿದ್ದಾರೆ. ಒಂದು ಚಿತ್ರದಲ್ಲಿ ಸೂಪರ್ ಸ್ಟಾರ್ ಆಗಿದ್ರು ಕೂಡ ಅವರು ಮಂಜುಳಾ ಅವರ ಗಂಡನ ಪಾತ್ರ ಮಾಡ್ತಾರೆ. ಅದು ಬೇರೆ ಯಾವುದೂ ಅಲ್ಲ, ಗಲಾಟೆ ಸಂಸಾರ. ಆ ಚಿತ್ರದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಹೆಂಡತಿ ಹೇಳ್ದಾಗೆ ಕೇಳುವಂತ ಪಾತ್ರವನ್ನ ಕೂಡ ಮಾಡಿದ್ದಾರೆ. ಹಾಗಾಗಿ ವಿಷ್ಣುವರ್ಧನ್ ಅವರು ಸಕಲ ಕಲಾ ವಲ್ಲಭ, ಯಾವುದೇ ಇಮೇಜ್ಗೆ ಅಂಟ್ಕೊಂಡು ಕೂತ್ಕೊಂಡಿರ್ಲಿಲ್ಲ. ಕೇವಲ ಲಾಂಗು, ಮಚ್ಚು, ರೌಡಿಸಂ ಅನ್ನೋ ಚಿತ್ರಗಳನ್ನು ಮಾತ್ರ ಮಾಡ್ತಾ ಇರ್ಲಿಲ್ಲ. ಮನರಂಜನೆ ಜೊತೆಗೆ ಸಂದೇಶವನ್ನ ಸಾರುವಂತ ಸಮಾಜಕ್ಕೆ ಮಾದರಿಯಾದ ಚಿತ್ರಗಳಲ್ಲಿ ಮತ್ತು ಪಾತ್ರಗಳಲ್ಲಿ ಅಭಿನಯಿಸ್ತಾ ಇದ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರು. ವಿಷ್ಣು ಸರ್ ಅವರ ಸ್ನೇಹ ಬೆಳೆಸಿ ಎಷ್ಟೋ ಜನ ವಿಷ್ಣು ಸರ್ಗೆ ಮೋಸ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ. ಆದರೆ ವಿಷ್ಣು ಸರ್ ಎಂದಿಗೂ ಕೂಡ ಸ್ನೇಹಕ್ಕೆ ಮೋಸ ಮಾಡಿರಲಿಲ್ಲ. ಇಂದಿಗೂ ಚಿತ್ರರಂಗದಲ್ಲಿ ಸದಾ ನೆನಪು ಮಾಡಿಕೊಳ್ಳುವಂತ ಸ್ನೇಹ ಅಂದ್ರೆ ಅದು ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಅಂಬರೀಷ್ ಅವರ ಸ್ನೇಹ. ಎಂದಿಗೂ ರಾಜಕೀಯಕ್ಕೆ ತಲೆ ಹಾಕದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸ್ನೇಹಕ್ಕಾಗಿ ಅಂಬರೀಷ್ ಅವರ ಚುನಾವಣಾ ಪ್ರಚಾರದಲ್ಲಿ ಮಾತ್ರ ಪಾಲ್ಗೊಳ್ತಾ ಇದ್ರು. ಅದು ಕೇವಲ ಅಂಬರೀಷ್ ಅವರ ಸ್ನೇಹಕ್ಕಾಗಿ. ವಿಷ್ಣುದಾದ ಮತ್ತು ಅಭಿಮಾನಿಗಳು. ಸ್ನೇಹಿತರೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಯಾವುದಾದ್ರೂ ನಟನಿಗೆ ಅನ್ಯಾಯ ಆಗಿದೆ ಅಂದ್ರೆ ಅದು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮಾತ್ರ. ಯಥಾ ರಾಜ ತಥಾ ಪ್ರಜಾ, ಈ ಮಾತನ್ನ ನೀವು ಕೇಳಿರ್ತೀರಾ. ರಾಜ ಹೇಗಿರ್ತಾನೋ ಹಾಗೆ ಅವರ ಜನರು ಇರ್ತಾರೆ ಅನ್ನೋದು ಇದರ ತಾತ್ಪರ್ಯ ಮತ್ತು ಅರ್ಥ. ಅಭಿಮಾನಿಗಳ ಹೃದಯ ಸಾಮ್ರಾಜ್ಯದಲ್ಲಿ ಇಂದಿಗೂ ರಾಜನಂತೆ ಮೆರೆಯುತ್ತಿರುವಂತಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಅನ್ಸುತ್ತೆ. ನಾಗರಾವು ಚಲನಚಿತ್ರ ಬಿಡುಗಡೆಯಾದ ನಂತರ ಚರಿತ್ರೆಯನ್ನೇ ಸೃಷ್ಟಿ ಮಾಡಿತ್ತು. ಆ ಚರಿತ್ರೆಯನ್ನ ಸೃಷ್ಟಿ ಮಾಡಿದ ನಂತರ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಅಭಿಮಾನಿಗಳ ಸಂಖ್ಯೆ ದೊಡ್ಡದಾಯ್ತು. ಕನ್ನಡ ಚಿತ್ರರಂಗ ಅಂತ ಅಂದ್ರೆ ಮೊದಲನೇ ಹೆಸರು ಬರದೆ ಮೇರು ನಟ, ವರನಟ ಡಾಕ್ಟರ್ ರಾಜ್ಕುಮಾರ್. ಅವರಿಗೂ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೂ ವಯಸ್ಸಿನಲ್ಲಿ ಇಪ್ಪತ್ತು ವರ್ಷಗಳ ಅಂತರ.
ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಮಾತಾಡೋದೇ ಸೌಭಾಗ್ಯ ಅಂತ ಅನ್ಕೊಂಡಿದ್ದಂತ ಕಾಲದಲ್ಲಿ ಚಿಗುರು ಮೀಸೆಯ ಯುವಕ ರಾಮಾಚಾರ್ಯ ಖ್ಯಾತಿಯ ವಿಷ್ಣುವರ್ಧನ್ ಅವರಿಗೆ ಗಂಧದ ಗುಡಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸುವ ಸೌಭಾಗ್ಯ ಸಿಕ್ತು. ನಾಗರಾವಿನಲ್ಲಿ ನಾಯಕ ನಟನಾಗಿ ಮಿಂಚಿದ್ದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಗಂಧದ ಗುಡಿಯಲ್ಲಿ ಖಳನಾಯಕನಾಗಿ ಅಮೋಘವಾಗಿ ತಮ್ಮ ಅಭಿನಯದ ಮೂಲಕ ಎಲ್ಲರನ್ನ ಉಬ್ಬೇರುವಂತೆ ಮಾಡಿದ್ರು. ತನ್ನದಲ್ಲದ ತಪ್ಪಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಜೀವನ ಪರ್ಯಂತ ನೋವನ್ನ ಅನುಭವಿಸಿದ್ರು. ಗಂಧದ ಗುಡಿಯಂತಹ ಅದ್ಭುತವಾದಂತಹ ಚಿತ್ರವನ್ನ ಕೊಟ್ಟಿದ್ದಂತಹ ಅಣ್ಣವರು ಮತ್ತು ವಿಷ್ಣುವರ್ಧನ್ ಅವರ ಜೋಡಿ ಮತ್ತೆಂದಿಗೂ ಅಭಿನಯಿಸಲೇ ಇಲ್ಲ. ಎಲ್ಲವೂ ಚೆನ್ನಾಗಿದ್ದು ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ಮತ್ತಷ್ಟು ಚಿತ್ರಗಳು ಬಂದಿದ್ರೆ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಹಲವು ಚರಿತ್ರೆ ಸೃಷ್ಟಿ ಮಾಡಿದಂತ ಚಿತ್ರಗಳು ಇರ್ತಾ ಇತ್ತು. ಆದರೆ ನಷ್ಟ ಆಗಿದ್ದು ಮಾತ್ರ ಕನ್ನಡ ಚಿತ್ರೋದ್ಯಮಕ್ಕೆ ಮತ್ತು ನಿಜವಾದ ಕನ್ನಡದ ಸಿನಿ ಪ್ರಿಯರಿಗೆ. ಅಲ್ಲಿಂದ ಆರಂಭವಾದಂತಹ ದುಷ್ಟರ ಕಾಟ ಅವರ ಮರಣಾನಂತರವೂ ಕೂಡ ಮುಂದುವರೆದಿದ್ದು ದುರದೃಷ್ಟಕರವೇ ಸರಿ. ಎಷ್ಟೇ ಕಾಟ ಕೊಟ್ಟರು, ಎಷ್ಟೇ ಹಿಂಸೆ ಕೊಟ್ಟರು ವಿಷ್ಣುವರ್ಧನ್ ಅವರು ತಾಳ್ಮೆಯಿಂದ ಚಿತ್ರಗಳನ್ನ ಮಾಡ್ತಾ ಹೋದ್ರು, ಗೆಲ್ತಾನೆ ಹೋದ್ರು. ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂತ ಸ್ಥಾನವನ್ನ ಪಡಿತಾ ಹೋದ್ರು. ಇವತ್ತಿನ ದಿವಸ ಪರಭಾಷಾ ಚಿತ್ರದಲ್ಲಿ ಅಭಿನಯಿಸೋದಕ್ಕೆ ಕನ್ನಡದ ಜನಪ್ರಿಯ ನಟರು ತುದಿಗಾಲಲ್ಲಿ ನಿಂತಿದ್ದಾರೆ. ಅವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರು ಪರಭಾಷೆಯಲ್ಲಿ ಅಭಿನಯಿಸಿದ್ದಕ್ಕೆ ಅವರಿಗೆ ಕನ್ನಡದ ದ್ರೋಹಿ ಅಂತ ಪಟ್ಟ ಕಟ್ಟಿದ್ರು. ವಿಷ್ಣುವರ್ಧನ್ ಅವರ ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅವರ ಕಟೌಟ್ಗಳನ್ನ ಬೀಳಿಸ್ತಾ ಇದ್ರು, ಅವರ ಪೋಸ್ಟರ್ಗಳಿಗೆ ಸಗಣಿಯನ್ನ ಹಾಕ್ತಾ ಇದ್ರು. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ತಂದೆಯವರ ಅಂತಿಮ ಯಾತ್ರೆಯಲ್ಲಿ ಕಲ್ಲನ್ನ ಎಸ್ತಿದ್ರು. ಅಷ್ಟೇ ಅಲ್ಲದೆ ಅಭಿಮಾನಿಗಳು ಅಂತ ಸುಳ್ಳು ಹೇಳ್ಕೊಂಡು ಹ್ಯಾಂಡ್ ಶೇಕ್ ಮಾಡುವಾಗ ಬ್ಲೇಡ್ ಅಲ್ಲಿ ಕೈಯನ್ನ ಕುಯ್ದಿದ್ರು. ಕೆಲವು ಪತ್ರಿಕೆಗಳು ಕೂಡ ಇವರ ಬಗ್ಗೆ ಇಲ್ಲದ ಸಲ್ಲದ ಆಪಾದನೆಗಳನ್ನ ಮಾಡ್ತಾ ಇತ್ತು. ಎಷ್ಟೇ ತೊಂದರೆ ಕೊಟ್ರು, ಎಷ್ಟೇ ನೋವು ಕೊಟ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರು ಯಾರಿಗೂ ದ್ರೋಹ ಮಾಡಲಿಲ್ಲ. ಬದಲಾಗಿ ಆ ನೋವನ್ನೆಲ್ಲ ಸಹಿಸಿಕೊಂಡು ಯೇಸು ಕ್ರಿಸ್ತನ ರೀತಿ ತಾಳ್ಮೆಯಿಂದ ಇದ್ರು, ಗೌತಮ ಬುದ್ಧನ ರೀತಿ ನಗ್ತಾ ಇದ್ರು, ಏಕಪತ್ನಿ ವ್ರತಸ್ಥ ಶ್ರೀರಾಮಚಂದ್ರನ ಹಾಗೆ ಬದುಕಿದ್ರು. ಒಬ್ಬರಿಗೆ ಸುಖ ಸುಮ್ಮನೆ ಬೈಯೋದೇ ಮಹಾಪಾಪ ಅನ್ಕೊಂಡಿದ್ದಂತ ಡಾಕ್ಟರ್ ವಿಷ್ಣುವರ್ಧನ್ ಅವರು ಅಸಂಖ್ಯಾತ ಅಭಿಮಾನಿಗಳನ್ನ ಹೊಂದಿದ್ರು ಕೂಡ ಅವರ ಮನಸ್ಸಿನಲ್ಲಿ ಕಿಚ್ಚೆ ಬಸ್ಲಿಲ್ಲ, ರೊಚ್ಚಿಗೆ ಬಸ್ಲಿಲ್ಲ. ತಾಳ್ಮೆಯಿಂದ ಎಲ್ಲವನ್ನ ಸಹಿಸಿಕೊಂಡು ಅಭಿಮಾನಿಗಳ ಜೊತೆ ಮುಂದೆ ಸಾಕ್ತಾ ಇದ್ರು. ಅವ್ರು ಮನ್ಸು ಮಾಡಿದ್ರೆ ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನಗಳನ್ನ ಪಡಿಬೋದಿತ್ತು. ಅವ್ರು ಮನ್ಸು ಮಾಡಿದ್ರೆ ಅವರು ಯಾರ್ಯಾರು ತೊಂದರೆ ಕೊಡ್ತಾ ಇದ್ರು ಅವರಿಗೆ ಅಭಿಮಾನಿಗಳ ಮುಖಾಂತರ ಉತ್ತರ ಕೊಡ್ಬೋದಾಗಿತ್ತು. ಅವರು ಮನ್ಸ್ ಮಾಡಿದ್ರೆ ಬೇರೆ ರಾಜ್ಯದಲ್ಲಿ ಹೋಗಿ ಸೂಪರ್ ಸ್ಟಾರ್ ಆಗಿ ಮೆರಿಬೋದಿತ್ತು. ಇದನ್ಯಾವುದನ್ನು ಕೂಡ ವಿಷ್ಣುವರ್ಧನ್ ಅವರು ಮಾಡ್ಲಿಲ್ಲ. ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿದ್ದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಐವತ್ತೊಂಬತ್ತನೇ ವರ್ಷಕ್ಕೆ ತಮ್ಮ ಜೀವನದ ಪಯಣನ ನಿಲ್ಲಿಸ್ತಾರೆ. ಅಲ್ಲೂ ಕೂಡ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಅನ್ಯಾಯ ಆಗುತ್ತೆ. ಅವರನ್ನ ನೋಡೋದಕ್ಕೆ ಕೇವಲ ಒಂದು ದಿನ ಮಾತ್ರ ಮೀಸಲಿಡ್ತಾರೆ. ಈ ಮಹಾನ್ ನಾಯಕನಿಗೆ ಇನ್ನೊಂದು ದಿನ ಮೀಸಲಿಡಬಹುದಿತ್ತಲ್ವಾ? ತರಾತುರಿನಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ಪಾರ್ಥಿವ ಶರೀರವನ್ನ ದಹನ ಮಾಡ್ತಾರೆ.
ಇನ್ನೊಂದು ದಿನ ಅವಕಾಶ ಕೊಟ್ಟಿದ್ರೆ ಇತಿಹಾಸದಲ್ಲೇ ಯಾರು ಸೇರಿರದಂತ ಜನ ಸೇರ್ತಿದ್ರು ಅನ್ನೋದು ವಿಷ್ಣು ಅಭಿಮಾನಿಗಳ ಅಭಿಪ್ರಾಯವಾಗಿತ್ತು. ಆ ಮಹಾನ್ ಚೇತನ ವಿಷ್ಣು ಅಭಿಮಾನಿಗಳನ್ನೆಲ್ಲ ಆಗ್ಲಿ ಸ್ವರ್ಗ ಸೇರ್ತಾರೆ. ಆದ್ರೆ ಇಲ್ಲಿ ಮತ್ತೊಂದು ಅಧ್ಯಾಯ ಆರಂಭ ಆಗುತ್ತೆ. ವಿಷ್ಣು ಅಭಿಮಾನಿಗಳಿಗೆ ಇಲ್ಲಿ ನರಕ ಆರಂಭ ಆಗುತ್ತೆ. ವಿವಾದಗಳಿಂದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯ ಭೂಮಿಯಲ್ಲಿ ಸಮಾಧಿ ನಿರ್ಮಾಣವಾಗ್ಲೇ ಇಲ್ಲ. ಚಿತ್ರೋದ್ಯಮದವರು, ಸರ್ಕಾರದವರು, ಅವ್ರ ಹೆಸರು ಹೇಳ್ಕೊಂಡು ಬೆಳೆದಂತ ಸೂಪರ್ ಸ್ಟಾರ್ ನಟರುಗಳು ಯಾರು ಕೂಡ ಅಭಿಮಾನಿಗಳ ಬೆಂಬಲಕ್ಕೆ ಗಟ್ಟಿಯಾಗಿ ನಿಲ್ಲೇ ಇಲ್ಲ. ಮನೆಯವರು ಕೂಡ ಸಾಕಾಗೋಗಿ ಎಲ್ಲಾದ್ರೂ ಒಂದ್ ಕಡೆ ಆಗ್ಲಿ ಅಂತೇಳಿ ಮೈಸೂರಿನಲ್ಲಿ ಸ್ಮಾರಕಕ್ಕೆ ಒಪ್ಪಿಗೆಯನ್ನು ಕೊಡ್ತಾರೆ. ಅಲ್ಲೊಂದು ಸ್ಮಾರಕ ನಿರ್ಮಾಣವಾಗುತ್ತೆ. ಆದರೆ ಅಭಿಮಾನಿಗಳು ಬೆಂಗಳೂರಿನ ಆ ಪುಣ್ಯಭೂಮಿಯಲ್ಲೇ ಸ್ಮಾರಕ ಆಗ್ಬೇಕು ಅನ್ನೋದು ಆಸೆ. ಅದನ್ನ ಅವರು ಮತ್ತೆ ಮತ್ತೆ ಒತ್ತಿ ಹೇಳ್ತಾನೆ ಇದ್ದಾರೆ, ಪ್ರಯತ್ನ ಪಡ್ತಾನೆ ಇದ್ದಾರೆ. ವಿಷ್ಣುವರ್ಧನ್ ಅವರ ಟೈಟಲ್ ಗಳನ್ನ ಇಟ್ಕೊಂಡು ಮತ್ತೆ ನೀವು ಸಿನಿಮಾ ಮಾಡ್ಬೋದು, ಅಪ್ಪಿ ತಪ್ಪಿ ಅವರಂತೆ ಅಭಿನಯನೂ ಮಾಡ್ಬೋದು. ಆದ್ರೆ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಅವರಂತೆ ನೀವು ಬದುಕೋಕೆ ಸಾಧ್ಯನೇ ಇಲ್ಲ. ಅದು ವಿಷ್ಣುವರ್ಧನ್ ಅವರು ಒಬ್ಬರು ಮಾತ್ರ. ಅದೇ ರೀತಿ ವಿಷ್ಣುವರ್ಧನ್ ಅಭಿಮಾನಿಗಳು ಅಷ್ಟೇ ತಾಳ್ಮೆಯ ಸ್ವರೂಪರು, ಯಾರೊಬ್ಬರಿಗೂ ತೊಂದರೆ ಕೊಟ್ಟವರಲ್ಲ, ತೊಂದರೆ ಕೊಡೋದಕ್ಕೆ ಹೋಗೋದು ಇಲ್ಲ. ವಿಷ್ಣುವರ್ಧನ್ ಅಭಿಮಾನಿಗಳು ಅಂದ್ರೆ ಕರೆದು ಕೆಲಸ ಕೊಡ್ತಾರೆ, ಗೌರವ ಕೊಡ್ತಾರೆ. ಅದಕ್ಕೆಲ್ಲ ಕಾರಣ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಡ್ಕೊಂಡಂತ ರೀತಿ. ಸ್ನೇಹಿತರೆ, ಇಡೀ ವಿಶ್ವದಲ್ಲೇ ವಿಷ್ಣುವರ್ಧನ್ ಅಭಿಮಾನಿಗಳ ರೀತಿ ಯಾರು ಇರೋಕ್ ಸಾಧ್ಯ ಇಲ್ಲ. ಸೆಲೆಬ್ರಿಟಿಗಳು ಬದುಕಿದ್ರೆ ವಿಷ್ಣು ದಾದನ್ ರೀತಿ ಬದುಕಬೇಕು, ಅಭಿಮಾನಿಗಳಂದ್ರೆ ವಿಷ್ಣು ಅಭಿಮಾನಿಗಳ ತರ ಇರ್ಬೇಕು ಅಂತ ಹೇಳ್ತಾ ಈ ವಿಶೇಷ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ವಿಷ್ಣು ದಾದಾ.